ಸೆಲೆನಿಯಂ ಈ ಸೂಕ್ಷ್ಮ ಪೋಷಕಾಂಶ ನಮ್ಮ ದೇಹಕ್ಕೆ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಬೇಕಿದ್ರೂ ಈ ಖನಿಜ ನಮ್ಮ ಥೈರಾಯ್ಡ್ ಸರಿಯಾಗಿ ಕೆಲಸ ಮಾಡಲು, ರೋಗ ನಿರೋಧಕ ಶಕ್ತಿಗಾಗಿ ಮತ್ತು ಒಂದು ಒಳ್ಳೆಯ ಆಂಟಿ ಆಕ್ಸಿಡೆಂಟ್ ಆಗಿ ಬೇಕೇ ಬೇಕು. ಸೆಲೆನಿಯಂ ವಿಟಮಿನ್ ಇ ಜೊತೆ ಗಾಢವಾದ ಸಂಬಂಧ ಹೊಂದಿದೆ. ಇದು ವಿಟಮಿನ್ ಇ ಜೊತೆ ಸೇರಿನೇ ಆಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡೋದು. ನಮ್ಮ ದೇಹದಲ್ಲಿ ಸೆಲೆನಿಯಂ ಕೊರತೆ ಆದ್ರೆ ತೀವ್ರ ನಿಶಕ್ತಿ, ಆಯಾಸ ಆಗಬಹುದು, ಕೂದಲು ಉದುರುವ ಸಮಸ್ಯೆ, ಥೈರಾಯ್ಡ್ ಸಮಸ್ಯೆ, ಮಿದುಳಿನಲ್ಲಿ ಕನ್ಫ್ಯೂಷನ್ ಉಂಟಾಗೋದು, ಕ್ಯಾನ್ಸರ್, ದೇಹದಲ್ಲಿ ಇನ್ಫ್ಲಮೇಷನ್ ಅಂದ್ರೆ ಉರಿಯೂತ ಉಂಟಾಗಬಹುದು, ಅಕಾಲ ಮುಪ್ಪು ಉಂಟಾಗಬಹುದು, ಹೀಗೆ ಇನ್ನು ಹಲವಾರು ಸಮಸ್ಯೆಗಳು ಉಂಟಾಗಬಹುದು. ಇನ್ನು ಸೆಲೆನಿಯಂ ಅನ್ನು ಮಹಿಳೆಯ ಸಂಗಾತಿ ಅಂತ ಕರೀತಾರೆ. ಯಾಕೆ ಗೊತ್ತಾ? ಚೀನಾ ದೇಶದಲ್ಲಿ ಕಿಶಾನ್ ಅಂತಕ್ಕಂಥ ಪ್ರದೇಶ ಇದೆ. ಅಲ್ಲಿನ ಮಣ್ಣಿನಲ್ಲಿ ಸೆಲೆನಿಯಂ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿದೆ. ಅದಕ್ಕೆ ಈ ಪ್ರದೇಶದ ಜನರಲ್ಲಿ ಕೇಶಾನ್ ಸಿಂಡ್ರೋಮ್ ಎಂಬ ರೋಗ ಉಂಟಾಗುತ್ತೆ. ಹೀಗಾದಾಗ ಮಸಲ್ ವೀಕ್ನೆಸ್ ಉಂಟಾಗುತ್ತೆ, ಸ್ನಾಯುಗಳು ಬಲಹೀನಗೊಳ್ಳುತ್ತವೆ. ಇದು ವಿಶೇಷವಾಗಿ ಗರ್ಭಿಣಿಯಾಗುವ ವಯಸ್ಸಿನ ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ ಮತ್ತು ಇಂಥವರಿಗೆ ಸೆಲೆನಿಯಂ ನೀಡಿದಾಗ ಅವರು ಬೇಗ ಸುಧಾರಿಸಿಕೊಳ್ತಾರೆ. ಆದ್ರಿಂದಲೇ ಇದನ್ನು ಮಹಿಳೆಯ ಸಂಗಾತಿ ಅಂತ ಕರೆಯಲಾಗಿದೆ. ಇದು ನಮ್ಮ ದೇಹದಲ್ಲಿ ಏನೇನ್ ಮಾಡುತ್ತೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ನಮ್ಮ ಥೈರಾಯ್ಡ್ನ ಆರೋಗ್ಯ ಕಾಪಾಡುತ್ತೆ. ಸೆಲೆನಿಯಮು ಥೈರಾಯ್ಡ್ ಹಾರ್ಮೋನ್ ತಯಾರಾಗುವಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸುತ್ತದೆ. ಆದ್ರಿಂದಲೇ ನಮ್ಮ ದೇಹದಲ್ಲಿ ಸೆಲೆನಿಯಂ ಪ್ರಮಾಣ ಕಡಿಮೆ ಆದ್ರೆ ಥೈರಾಯ್ಡ್ ಸಮಸ್ಯೆ, ಹ್ಯಾಶಿಮೋಟೋಸ್ ಸಮಸ್ಯೆ ಇಂತಹ ಆಟೋ ಇಮ್ಯೂನ್ ಡಿಸಾರ್ಡರ್ಗಳು ಉಂಟಾಗುತ್ತವೆ. ಸೆಲೆನಿಯಂ ಸಪ್ಲಿಮೆಂಟ್ಸ್ಗಳನ್ನು ತೆಗೆದುಕೊಳ್ಳೋದ್ರಿಂದ ಈ ಸಮಸ್ಯೆಗಳನ್ನು ನಾವು ರಿವರ್ಸ್ ಮಾಡಬಹುದು. ಆದ್ರಿಂದಲೇ ಈ ಸೆಲೆನಿಯಂ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಮುಖ್ಯವಾಗಿರ್ತಕ್ಕಂಥ ಖನಿಜ. ಎರಡನೇದಾಗಿ ಆಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡುತ್ತದೆ. ಸೆಲೆನಿಯಂ ಫ್ರೀ ರ್ಯಾಡಿಕಲ್ಗಳನ್ನು ತಟಸ್ಥಗೊಳಿಸುವ ಕೆಲಸ ಮಾಡುತ್ತೆ. ಅಂದ್ರೆ ಈ ಫ್ರೀ ರ್ಯಾಡಿಕಲ್ಗಳಿಂದ ಜೀವಕೋಶಗಳಿಗಾಗ್ತಕ್ಕಂಥ ಹಾನಿ ತಡೆಯುತ್ತದೆ. ಇನ್ಫ್ಲಮೇಷನ್, ಉರಿಯೂತ ಉಂಟಾಗಲು ಬಿಡಲ್ಲ. ಸಂಶೋಧನೆಗಳಿಂದ ತಿಳಿದು ಬಂದಿರೋದೇನೆಂದ್ರೆ ಇದು ಕ್ಯಾನ್ಸರ್ ಉಂಟಾಗುವ ಸಾಧ್ಯತೆ ಕೂಡ ಕಡಿಮೆ ಮಾಡುತ್ತೆ. ಮೂರನೇದಾಗಿ ಲಿವರ್ಗೆ ಹಾನಿಯಾಗುವುದನ್ನು ಇದು ತಡೆಯುತ್ತದೆ ಮತ್ತು ಹಾನಿಯಾದ ಲಿವರ್ ಇದರಿಂದ ಪುನಃ ಚೇತರಿಸಿಕೊಳ್ಳುತ್ತೆ. ನಾಲ್ಕನೇದಾಗಿ ನಮ್ಮ ಹೃದಯದ ಆರೋಗ್ಯ ಕಾಪಾಡುತ್ತೆ. ಕಿರುತಟ್ಟೆಗಳು ಅಗ್ರಿಗೇಟ್ ಆಗುವುದನ್ನ ತಡೆಗಟ್ಟಿ ರಕ್ತದ ಒತ್ತಡ ಕೂಡ ಕಡಿಮೆ ಮಾಡುತ್ತೆ. ಹೀಗೆ ನಮ್ಮ ಹೃದಯದ ಆರೋಗ್ಯ ಕಾಪಾಡುತ್ತೆ. ಐದನೇದಾಗಿ ಮಹಿಳೆಯರಲ್ಲಿ ಮೆನೋಪಾಸ್ ಸಮಯದಲ್ಲಿ ಉಂಟಾಗ್ತಕ್ಕಂಥ ಸಮಸ್ಯೆಗಳಾದ ಮೈ ಬಿಸಿಯಾಗುವುದು, ಮಾನಸಿಕ ಒತ್ತಡ ಇವುಗಳನ್ನು ಕಡಿಮೆ ಮಾಡಲು ಸೆಲೆನಿಯಂ ಸಹಾಯ ಮಾಡುತ್ತೆ. ಆರನೇದಾಗಿ ನ್ಯೂರೋ ಡಿಜೆನರೇಟಿವ್ ರೋಗಗಳಿಂದ ನಮ್ಮನ್ನು ರಕ್ಷಿಸುತ್ತೆ. ಸಂಶೋಧನೆಗಳ ಪ್ರಕಾರ ಸೆಲೆನಿಯಂನಲ್ಲಿರ್ತಕ್ಕಂಥ ಆಂಟಿ ಆಕ್ಸಿಡೆಂಟ್ಗಳು ನಮ್ಮ ಮಿದುಳು ಮತ್ತು ನರಮಂಡಲದ ಸಮಸ್ಯೆಗಳಾದ ಅಲ್ಝೀಮರ್ಸ್, ಪಾರ್ಕಿನ್ಸನ್ಸ್ ಇವುಗಳಿಂದ ರಕ್ಷಿಸುವಲ್ಲಿ ಸಹಾಯ ಮಾಡುತ್ತವೆ. ಇನ್ನು ಏಳನೇದಾಗಿ ಆಟೋ ಇಮ್ಯೂನ್ ಸಮಸ್ಯೆಗಳಲ್ಲಿ ಒಂದಾಗಿರ್ತಕ್ಕಂಥ ರ್ಯುಮೆಟಾಯ್ಡ್ ಆರ್ಥ್ರೈಟಿಸ್ನಲ್ಲಿ ಕೂಡ ಸೆಲೆನಿಯಂ ಲಾಭ ಕೊಡುತ್ತೆ. ಆದ್ರೆ ಅತಿ ಹೆಚ್ಚು ಸೇವಿಸಿದ್ರೂ ತೊಂದ್ರೇನೆ, ಅದಕ್ಕೆ ಸರಿಯಾದ ಪ್ರಮಾಣ ತೆಗೆದುಕೊಳ್ಬೇಕು. ವಯಸ್ಕರರು 55 ಮೈಕ್ರೋಗ್ರಾಂನಷ್ಟು ಪ್ರತಿದಿನಕ್ಕೆ ಸೇವಿಸಬೇಕಾಗುತ್ತೆ. ಇನ್ನು ಮಕ್ಕಳು 20ರಿಂದ 30 ಮೈಕ್ರೋಗ್ರಾಂನಷ್ಟು ಪ್ರತಿದಿನಕ್ಕೆ ಸೇವಿಸಬೇಕಾಗುತ್ತೆ. ಯಾವ್ಯಾವ ಆಹಾರ ಪದಾರ್ಥಗಳಲ್ಲಿ ಸೆಲೆನಿಯಂ ಕಂಡುಬರುತ್ತೆ? ಸೂರ್ಯಪಾನದ ಬೀಜಗಳಲ್ಲಿ 1 ಕಪ್ ಸೂರ್ಯಪಾನದ ಬೀಜದಲ್ಲಿ 90 ಮೈಕ್ರೋಗ್ರಾಂನಷ್ಟು ಸೆಲೆನಿಯಂ ಇರುತ್ತೆ. ಇನ್ನು ಬೆಳ್ಳುಳ್ಳಿಯಲ್ಲಿ 100 ಗ್ರಾಂ ಬೆಳ್ಳುಳ್ಳಿಯಲ್ಲಿ 25 ಮೈಕ್ರೋಗ್ರಾಂನಷ್ಟು ಸೆಲೆನಿಯಂ ಕಂಡುಬರುತ್ತೆ. ಆಮೇಲೆ ಕಿತ್ತಳೆ ರಸದಲ್ಲಿ 100 ಗ್ರಾಂನಲ್ಲಿ 19 ಮೈಕ್ರೋಗ್ರಾಂ, ಓಟ್ಸ್ನಲ್ಲಿ 100 ಗ್ರಾಂನಲ್ಲಿ 656 ಮೈಕ್ರೋಗ್ರಾಂನಷ್ಟು. ನೋಡಿ, ಓಟ್ಸ್ನಲ್ಲಿ ತುಂಬಾ ಹೆಚ್ಚಿನ ಪ್ರಮಾಣದಲ್ಲಿ ಈ ಸೆಲೆನಿಯಂ ಕಂಡುಬರುತ್ತೆ. ಹೀಗೆ ಗೋಧಿಯ ಮೊಳಕೆಯಲ್ಲಿ ಕೂಡ ಕಂಡುಬರುತ್ತೆ. ಮಶ್ರೂಮ್ಗಳಲ್ಲಿ ವಿಶೇಷವಾಗಿ ಶಿತಾಕೆ ಮಶ್ರೂಮ್ ಅಂತ ಹೇಳ್ತಾರೆ, ಅದರಲ್ಲಿ ಕೂಡ ಏನಂತಂದ್ರೆ ಸೆಲೆನಿಯಂ ಕಂಡುಬರುತ್ತೆ. ಬ್ರೌನ್ ರೈಸ್ನಲ್ಲಿ ಕಂಡುಬರುತ್ತೆ, ಹಸಿ ಕೊಬ್ಬರಿಯಲ್ಲಿ ಕಂಡುಬರುತ್ತೆ. ಹೀಗೆ ಇನ್ನು ಹಲವಾರು ಆಹಾರ ಪದಾರ್ಥಗಳಲ್ಲಿ ಸೆಲೆನಿಯಂ ಕಂಡುಬರುತ್ತೆ. ಸಪ್ಲಿಮೆಂಟ್ಸ್ಗಳ ರೂಪದಲ್ಲಿ ನೋಡೋದಾದ್ರೆ ಕ್ಯಾಪ್ಸ್ಯೂಲ್ಗಳ ರೂಪದಲ್ಲಿ ಕೂಡ ಇದು ಸಿಗುತ್ತೆ. ಆದ್ರೆ ಸಪ್ಲಿಮೆಂಟ್ಸ್ ತೆಗೆದುಕೊಳ್ಬೇಕಾದ್ರೆ ಕಂಪಲ್ಸರಿಯಾಗಿ ನಾವು ವೈದ್ಯರ ಸಲಹೆ ತೆಗೆದುಕೊಂಡೇ ಇದು ತೆಗೆದುಕೊಳ್ಬೇಕು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.